ಕಂಪ್ಲಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ತಾಯಿ ಮಗು ಸಾವು. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನ ಕಂಪ್ಲಿ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ರಾಮಸಾಗರದ ನಿವಾಸಿ ಸುಮಾರು ಇಪ್ಪತ್ತೇಳು ವಯಸ್ಸಿನ ಗರ್ಭಿಣಿ ಸ್ತ್ರೀ ಪ್ರಸೂತಿಗಾಗಿ ಬಂದಿದ್ದು, ಮಗು ಸೇರಿದಂತೆ ತಾಯಿ ಮೃತರಾಗಿರುತ್ತಾರೆ. ಇನ್ನು ಇದಕ್ಕೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಹಾಗೂ ರಾತ್ರಿಯ ಸಮಯದಲ್ಲೂ ಕೂಡ ವೈದ್ಯರು ಇಲ್ಲಿ ಲಭ್ಯವಿರುವುದಿಲ್ಲ. ಹೀಗೆ ಅನೇಕ ಬಾರಿ ಇಂತಹದ್ದೇ ಘಟನೆಗಳು ನಡೆಯುತ್ತಿದ್ದು, ಈ ದಾರುಣ ಘಟನೆಯ ಕೂಗು ಸಹಜವಾಗಿ ಹೋಗಿದೆ ಎಂದು ಆಗ್ರಹಿಸಿ ತಾಯಿ ಮಗುವಿಗೆ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ಕೊಡಿಸುವಂತೆ ಹಾಗೂ ಮೃತಳ ಮಗುವಿಗೆ ಹತ್ತು ಲಕ್ಷ, ಮೃತಳಿಗೆ ಇಪ್ಪತ್ತು ಲಕ್ಷ ರು ಕಂಪ್ಲಿ ತಾಲೂಕು ಸರ್ಕಾರಿ ವೈದ್ಯಾಧಿಕಾರಿಯೇ ಕೊಡಬೇಕೆಂದು ಹಾಗೂ ನಿರ್ಲಕ್ಷ್ಯ ತೋರಿದ ವೈದ್ಯಾಧಿಕಾರಿಯನ್ನ ಕೂಡಲೇ ಅಮಾನತುಗೊಳಿಸಬೇಕೆಂದು ಕರುನಾಡು ರಕ್ಷಣಾ ವೇದಿಕೆ ಸಂಘದಿಂದ ಆಗ್ರಹಿಸಿ ಧರಣಿ ಮುಖಾಂತರ ಕಂಪ್ಲಿ ತಹಶೀಲ್ದಾರರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಇನ್ನು ಸರ್ಕಾರ ಏನಾದರೂ ನ್ಯಾಯ ಒದಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ವರದಿಗಾರರನ್ನ ಉದ್ದೇಶಿಸಿ ಕರುನಾಡು ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ B Virupaksha Yadav, S Gopal Yadav, K Shabbir ಹಾಗೂ ಸಂತೋಷ್ ಕುಮಾರ್ ಹಾಗೂ ಎಂ ಶಿವಪ್ರಕಾಶ್, ಮುಕ್ಕಣ್ಣ, ಬಳ್ಳಾರಿ ಯಾದವ್, ಗಂಗಮ್ಮ, ಈರಮ್ಮ ಹಾಗೂ ಪಾರ್ವತಮ್ಮ, ಹುಲಿಗೆಮ್ಮ ಮತ್ತು ಬಳ್ಳಾರಿ ಜಿಲ್ಲಾ ಅಧ್ಯಕ್ಷರು ಬಿ ಮಂಜುಳಾ ಮಾತನಾಡಿದರು. ಇನ್ನು ಕಂಪ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರವೀಂದ್ರ ಕಣಗೇರಿ ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಸೇರಿದ್ದು, ಈವರೆಗೆ ಒಟ್ಟು ಸುಮಾರು ಆರು ಸಾವಿರದ ಐನೂರು ಹೆರಿಗೆಗಳನ್ನು ಮಾಡಿಸಿದ್ದು, ಅದರ ಪೈಕಿ ಸಾವಿರದ ಮುನ್ನೂರ ಐವತ್ತು ಸಿಸರಿನ್ ಮಾಡಿದ್ದು, ಉಳಿದ ಎಲ್ಲ ಹೆರಿಗೆಗಳನ್ನು ಉತ್ತಮವಾಗಿ ಮಾಡಿಸಿದ್ದಾರೆ. ರಾಮಸಾಗರದ ಮೃತ ದುರ್ದೈವಿ ಅಧಿಕ ರಕ್ತಸ್ರಾವದಿಂದ ಹಾಗೂ ಪಿಪಿಎಚ್ನಿಂದ ತೀರಿಕೊಂಡಿದ್ದಾರೆ ಹಾಗೂ ಅವರ ಮಗು ಕರುಳುಬಳ್ಳಿ ಸುತ್ತಿಕೊಂಡಿರುವುದರಿಂದ ಮಗು ತೀರಿಕೊಂಡಿತು ಎಂದು ಆರೋಗ್ಯ ಕೇಂದ್ರದ ಮೂಲಗಳಿಂದ ಮಾಹಿತಿ ತಿಳಿಸಿದರು. ಮುಂದೆ ಏನು ಕ್ರಮ ಜರುಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ವರದಿ ಸಚ್ಚಿದಾನಂದ ಹಿರೇಮಠ್, PrajaPower Tv, ಕಂಪ್ಲಿ.
ಕರುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪದಾಧಿಕಾರಿಗಳಿಗೆ ನಮಸ್ಕಾರ. ಸದರಿ ಮನವಿಯನ್ನು ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಡಿ ಎಚ್ ಅವರಿಗೆ ಸದರಿ ಮನವಿಯನ್ನು ಇವತ್ತೇ ನಾನು ಇವತ್ತು ಸಲ್ಲಿಸುತ್ತೇನೆ.
ಕರ್ನಾಡು ರಕ್ಷಣಾ ವೇದಿಕೆ ವತಿಯಿಂದ ಇಂದು ಇಪ್ಪತ್ತೈದನೇ ತಾರೀಕಿನಂದು ನಮ್ಮ ಸರ್ಕಾರಿ ಸಮುದಾಯ ಆಸ್ಪತ್ರೆಯಲ್ಲಿ ಒಂದು ಘಟನೆ ಆಗ್ತಾ ಇದೆ. ಅಲ್ಲಿಗೆ ಒಬ್ಬ ತಾಯಿಯನ್ನ ಹೆರಿಗೆಗಾಗಿ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಈ ಡಾಕ್ಟರು ವೈ- ಹಿರಿಯ ವೈದ್ಯಾಧಿಕಾರಿಗಳು ಇಲ್ಲದೆ ಅಂತ ಒಂದು ಸ್ಥಿತಿಯಿಂದ ಇವತ್ತು ಒಬ್ಬ ಒಂದು ಗರ್ಭಿಣಿ ಮಹಿಳೆ ಮತ್ತು ಮಗು ಇಬ್ಬರು ಅವಳಿ ಸಾವು ಆಗಿದೆ. ಈ ಸಾವಿಗೆ ನೇರವಾದ ಕಾರಣ ಅಂತಂದ್ರೆ ನಮ್ಮ ಒಂದು ಆಸ್ಪತ್ರೆಯಲ್ಲಿರುವಂತಹ ವೈದ್ಯಾಧಿಕಾರಿಗಳು ಮತ್ತು ನರ್ಸ್ಗಳು ಇದಕ್ಕೆ ನೇರ ಕಾರಣ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ವೈದ್ಯೋ ನಾರಾಯಣ ಅಂತೇಳಿ ನಾವು ಕರಿತೀವಿ, ವೈದ್ಯರನ್ನು ನಾವು ದೇವರಂತೇಳಿ ನಾವು ಪೂಜಿಸ್ತೀವಿ. ಆದ್ರೆ ಇಲ್ಲಿ ಅಂತ ವೈದ್ಯರಿಂದನೇ ಇವತ್ತು ಆ ಎರಡು ಜೀವಗಳು ಬಲಿ ಪಡೆದಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಇಲ್ಲಿ ನಾವು ಸಿ ಸಿ ಟಿವಿ ಫುಟೇಜ್ ನೋಡೋದಾದ್ರೆ ಇಲ್ಲಿವರೆಗೂ ಅವರು ಕರ್ಕೊಂಡು ಬಂದಿರತಕ್ಕಂಥ ಒಂದು ಸಮಯಕ್ಕೂ.
ನಾನು ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮಂಜುಳಾ ಮಾತಾಡ್ತಿರೋದು. ಇದು ಯಾವುದಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಪ್ಪ ಅಂದ್ರೆ, ನಾವು ಇಲ್ಲಿ ಕಂಪ್ಲಿ ಭಾಗದಲ್ಲಿ ಗೌರ್ಮೆಂಟ್ ಆಸ್ಪತ್ರೆ ಇದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಗರ್ಭಿಣಿ ಮಹಿಳೆಯರು ಒಟ್ಟು ಮಗುವಿಗೆ ಜೀವ ಹೋಗಿದೆ. ಇಲ್ಲಿ ಅದೇ ಆಸ್ಪತ್ರೆಯಲ್ಲಿ ಅನ್ಯಾಯ ನಡೀತಾನೆ ಇದೆ, ಪ್ರತಿದಿನ ಅನ್ಯಾಯ ಆಗ್ತಾನೆ ಇದೆ. ಯಾವುದೇ ಬಡ ರೋಗಿಗಳು ಹೋದ್ರು ಆ ಜೀವಕ್ಕೆ ಬೆಲೆ ಇಲ್ದಂಗ ಆಗ್ತಾ ಇದೆ. ಇಲ್ಲಿ ಯಾವುದೇ ಅಧಿಕಾರಿಗಳಾಗ್ಲಿ, ಆ ಯಾವುದೇ ಆರೋಗ್ಯ ಇಲಾಖೆ ಅಧಿಕಾರಿ ಆಗ್ಲಿ, ಎಮ್ ಎಲ್ ಆಗ್ಲಿ, ಎಂ ಪಿ ಯಾರು ಕೇರ್ ಮಾಡ್ತಾನೆ ಇಲ್ಲ. ಅವ್ರ ಎಲ್ಲಾ ಡಾಕ್ಟರ್ಗಳು ಅವ್ರದೇ ಆದ ಪ್ರೈವೇಟ್ ಆಸ್ಪತ್ರೆಗಳು, ಪ್ರೈವೇಟ್ ದುಡಿಮೆ ಎಲ್ಲ ಮಾಡ್ಕೊಳ್ತಾನೆ ಇದ್ದಾರೆ. ಮುಂದೆ ಏನ್ ಮಾಡೋದು ನಮಗೂ ಗೊತ್ತಾಗ್ತಾ ಇಲ್ಲ. ಈಗ ಹಳ್ಳಿಗಳು ಭಾಗದಿಂದ ಬರ್ತಿದ್ದ ಜನರಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ. ಇಲ್ಲಿ ಹೆಸರಿಗೆ ಮಾತ್ರ ದೊಡ್ಡ ಆಸ್ಪತ್ರೆ ಇದೆ, ಇದ್ರ ಒಳಗ್ ಹೋದ್ರೆ ಯಾವ್ದು ಯಾವ್ದು ಆರೋಗ್ಯ ಸಿಗ್ತಕ್ಕಂಥ ಯಾವ ಔಷಧಿಗಳು ಇಲ್ಲ, ಟ್ಯಾಬ್ಲೆಟ್ಸ್ಗಳು ಸಿಗ್ತಾ ಇಲ್ಲ ಸರಿಯಾಗಿ. ಹಂಗಾಗಿ ನಾನ್ ಕೇಳ್ತಿರೋದು ಏನಂದ್ರೆ, ಕಳೆದೋಗಿರೋ ಜೀವಕ್ಕ ನ್ಯಾಯ ಸಿಗ್ಬೇಕು. ಆಮೇಲೆ.
ಯಾರೆಲ್ಲ ನೋಡ್ತಕ್ಕಂಥ ಡಾಕ್ಟ್ರು ಅವ್ರು ಬಹಳ ಚ- ಉತ್ತಮವಾಗಿ ಹಾಸ್ಪಿಟಲ್ ಅಂತ ಬರ್ತಾ ಇದಾರೆ, ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾ ಇದಾರೆ. ಆ ಅರುಣ್ ಕುಮಾರ್ ಅಂತಂದು ಅವ್ರು ಬಹಳ ಚೆನ್ನಾಗಿ ನೋಡ್ತಾರೆ. ಅವ್ರನ್ನ ತಂದು ಇಲ್ಲಿ ಹಾಕ್ರಿ. ಇಲ್ಲಿ ನಾವು ಬಿಟ್ಟು ಬಿಟ್ಟು ಕಂಪ್ಲಿ ಭಾಗದಾಗ ಬರಾಕ ನಾವು ತೋರ್ಸ್ಕೊಂಬಕ ಒಬ್ರು ಕೇ ಯಾರು ಇಲ್ಲಿ ಏನ್ ಕೇರ್ ಮಾಡಂಗ ಇಲ್ಲ. ಒಂದು ನಾಲ್ಕು ಗುಳಿಗೆ ಯಾರಿಗೆ ಹೊಟ್ಟೆ ನೋವು ಬಂತಂದ್ರೆ ಅವೇ ನಾಲ್ಕು ಗುಳಿಗೆ, ಬೆನ್ನು ನೋವು ಬಂತಂದ್ರೆ ಅದೇ ನಾಲ್ಕು ಗುಳಿಗೆ, ತಲೆ ನೋವು ಬಂತಂದ್ರೆ ಅವೇ ನಾಲ್ಕು ಗುಳಿಗೆ ಕೊಟ್ಟು ಕಳಿಸಿ ಕಳಿಸಿಬಿಡ್ತಾರ. ಇದು ಇದು ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಇದು. ಏನು ಏನ್ರಿ ನಮ್ಮ ಸರ್ಕಾರ ಎಲ್ಲಿ ಬಂತು? ನಮ್ಮ ಕರ್ನಾಟಕ ಯಾರು ಹೇಳಾರಲ್ಲ, ಕೇಳಾರಲ್ಲ, ಸತ್ರ ಏನು ಕೇಳಾರಲ್ಲ. ಅವ್ರ ಇಬ್ಬರಿಗೆ ಅವ್ರ ಮನೆಗೆ ಯಾರು ತಂದು ಕೊಡ್ತಾರೆ ಇವಾಗ? ಅವ್ರು ಬಡವರಲ್ಲ ಪಾಪ. ಆ ಮಗುನ.
ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರು ಇವತ್ತು ಸೇರಿ ಕಂಪ್ಲಿ ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮೊನ್ನೆ ಇಪ್ಪತ್ತ ಐದನೇ ತಾರೀಕಿನ ಘಟನೆ ಅಂದ್ರ ಒಬ್ಬ ಡಾಕ್ಟರ್ ಇರ್ತಕ್ಕಂಥ ರವೀಂದ್ರ ಡಾಕ್ಟರ್ ಅವರು ಹೆಣ್ಮಗಳ ಹೆರಿಗೆ ಅಂತ ಬಂದಾಗ, ರಾಮ್ ಸರ್ಲಿಂದ ಅವರು ಹೆರಿಗೆ ಅಂತ ಬಂದಾಗ ಆ ಹೆರಿಗೆ ಮಾಡೋ ಸಂದರ್ಭದಲ್ಲಿ ಇವತ್ತು ಆ ಡಾಕ್ಟರ್ ಬೇಜವಾಬ್ದಾರಿಯಿಂದ ಆಯಮ್ಮನ ಪ್ರಾಣವನ್ನ ತಗೊಂಡಿದ್ದಾರೆ. ಇವತ್ತು ಆ ತಾಯಿನೂ ಮತ್ತು ಆ ಕೂಸುನು ಎರಡನ್ನೂ ತಗೊಂಡಂತ ಆ, ಒಬ್ಬ ಅಧಿಕಾರಿ ಅಂದ್ರ ಡಾಕ್ಟರ್, ಆರೋಗ್ಯ ಅಧಿಕಾರಿಗಳನ್ನ ಇವರು ನಿನ್ನೆ ಅವ್ರನ್ನೇನೋ ವರ್ಗಾವಣೆ ಮಾಡಿದಾರಂತೆ. ಅದು ವರ್ಗಾವಣೆ ಮಾಡೋಂಥ ಕೆಲಸ ಅಲ್ಲ. ಅಂತ ಘಟನೆ ನಡೆದಿದ್ರ ಒಬ್ಬ ಪ್ರಾಣ, ಎರಡು ಪ್ರಾಣ ತಗೊಂಡಂತ ಡಾಕ್ಟ್ರಿಗೆ ವರ್ಗಾವಣೆ ಮಾಡೋದು ನಮ್ಮದು ಆ, ಒಪ್ಪಿಗಿಲ್ಲ. ಅವ್ರನ್ನ ಆ ಅಮಾನತುಗೊಳಿಸ್ಬೇಕು. ಒಂದು ಅವ್ರನ್ನ ಅಮಾನತುಗೊಳಿಸ್ಬೇಕು ಮತ್ತು ಆ ಪ್ರಾಣ ಹೋದಂತ ಕುಟುಂಬಗಳಿಗೆ ಪರಿಹಾರ ದಾನ ಕೊಡಬೇಕು. ಅವರಿಗೆ ಡಾಕ್ಟರ್ನೇ ಕೊಡ್ಬೇಕು. ಡಾಕ್ಟ್ರು ಮತ್ತು ನರ್ಸ್ ಸರ್ಕಾರದಿಂದ ಕೊಡ್ಲಿ, ಸರ್ಕಾರದಿಂದ ಕೊಡೋದು ಬೇರೆ ವಿಚಾರ. ಇವತ್ತು ಡಾಕ್ಟ್ರುಗಳಿಗೆ ಈ ತರ ಘಟನೆ ನಡೆದಾಗ ಸಸ್ಪೆಂಡ್ ಮಾಡಿದೆ ಮತ್ತು ವರ್ಗಾವಣೆ ಮಾಡಿದೆ ಅಂತಂದ್ರ ಅವ್ರಿಗೆ ಭಯ ಇರಲ್ಲ. ಅವರು ಡಾಕ್ಟ್ರು ಅವರು ಅಂತ ಪ್ರಾಣ ತಗ ಕಳ್ಕೊಂಡಂತ ಕುಟುಂಬಗಳಿಗೆ ಅವ್ರಿಗೆ ತಲಾ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಇಪ್ಪತ್ತು ಲಕ್ಷ ರೂಪಾಯಿ ಕೊಡ್ಬೇಕಂತ. ಯಾರು? ಡಾಕ್ಟರ್ ರವೀಂದ್ರನೇ ಕೊಡ್ಬೇಕು. ಅವರೇ ಹೊಣೆ ಅದಕ್ಕ. ಆ ಪ್ರಾಣ ಹೋಗ್ಲಿಕ್ಕೆ ಅವರೇ ಹೊಣೆ, ಅವರೇ ಕೊಡ್ಬೇಕಂತ ಹೇಳ್ತಾ ಮತ್ತು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ. ಆ ಯಾವುದು ಮೊನ್ನೆ ಅದು ಪ್ರಾಣ ಹೋದಂತ ಕುಟುಂಬಗಳಿಗೆ ಸರ್ಕಾರದಿಂದ ಕೂಡ ಅನುದಾನ ಬರಬೇಕು, ಅನುದಾನ ಕೊಡ್ಬೇಕಂತ ಹೇಳ್ತಾ ಮತ್ತು ನಾವು ಮುಂದಿನ ದಿನ ನಮ್ಮ ಈ ಒಂದೆರಡು ಬೇಡಿಕೆಗಳನ್ನು ಇಟ್ಟಿದ್ದೇವಲ್ಲ, ಆ ಬೇಡಿಕೆ ನಮಗೆ ಮುಂದೆ ಆ, ಈಡೇರ್ಲಿಲ್ಲ ಅಂತಂದ್ರೆ ನಾವು ಆಸ್ಪತ್ರೆ ಎದುರುಗಡೆನೆ ಧರಣಿ ಕುಂದಿರ್ತೀವಿ. ಆ ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಧರಣಿ ತಗೊಳ್ಳ, ಹಿಂದಕ್ಕೆ ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ತಾ ಮತ್ತು ಇವತ್ತು ನಾವು ವಿಜಯ ಕನ್ನಡ ರಕ್ಷಣಾ ವೇದಿಕೆಯಿಂದ ತಾಲೂಕು ತಹಸೀಲ್ದಾರ್ ಮುಖಾಂತರ ಡಿ ಎಚ್ ವಿಗೆ ಡಿ ಎಚ್ಗೆ ನಾವೊಂದು ಮನವಿ ಕೊಡ್ತಾ ಇದ್ದೀವಿ. ಕೂಡಲೇ ಅವ್ರನ್ನ ಸ ವರ್ಗಾವಣೆ ಮಾಡೋದು ತಪ್ಪು, ನಮಗೆ ಅಮಾನತುಗೊಳಿಸ್ಬೇಕು ಮತ್ತು ನಮಗೆ ಅವರು ಪರಿಹಾರ ದಾನ ಇಪ್ಪತ್ತು ಲಕ್ಷ ಕೊಡಬೇಕು. ಕೊಟ್ಟ ಮೇಲೆ ನಾವು ಮುಂದಿನ ದಿನದಲ್ಲಿ ನಾವು ಹೋರಾಟ ಮಾಡಲಿಕ್ಕೆ ಹಿಂದಕ್ಕೆ ತೆಗಿತೀವಿ. ಕೊಟ್ಟಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡಿ ಮನವಿ ಕೂತ್ಕೊಂಡು ಯಾವ್ದೋ ಧರಣಿ ಕೂತ್ಕೊಂಡು ಅವರು ನಮ್ಮ ಬೇಡಿಕೆ ಈಡೇರಿಸಿರೋವರೆಗೆ ನಾವು ಆಸ್ಪತ್ರೆ.